ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡುತ್ತಿದ್ದೀರಿ Manju stories. Pro kabaddi season 12ರ player ಆಕ್ಷನ್ನ ಜ್ವರ ಇಡೀ ಭಾರತವನ್ನು ಆವರಿಸಿತ್ತು. ಅಭಿಮಾನಿಗಳು ತಮ್ಮ ನೆಚ್ಚಿನ ತಂಡಗಳಿಗಾಗಿ ಉಸಿರು ಬಿಗಿ ಹಿಡಿದು ಕಾಯುತ್ತಿದ್ದರು. ಬೆಂಗಳೂರು ಬುಲ್ಸ್ ಫ್ರಾಂಚೈಸಿ ಕೂಡ ಉತ್ತಮ ಆಟಗಾರರನ್ನು ತಮ್ಮ ತಂಡಕ್ಕೆ ಸೇರಿಸಿಕೊಳ್ಳಲು ಸಿದ್ಧವಾಗಿತ್ತು. ಅಭಿಮಾನಿಗಳು ಸಹ ಬುಲ್ಸ್ ತಂಡಕ್ಕೆ ಯಾವ ಹೊಸ ಮುಖಗಳು ಸೇರಬಹುದು ಎಂದು ಕಾತುರದಿಂದ ಕಾಯುತ್ತಿದ್ದರು. ಆಕ್ಷನ್ ಹಾಲ್ನಲ್ಲಿ ತೀವ್ರ ಪೈಪೋಟಿ ನಡೆಯುತ್ತಿತ್ತು. ಪ್ರತಿಯೊಂದು ತಂಡವೂ ತಮ್ಮ ತಂತ್ರಗಳನ್ನು ಹೆಣೆಯುತ್ತಾ ಅತ್ಯುತ್ತಮ ಆಟಗಾರರನ್ನು ಖರೀದಿಸಲು ಪ್ರಯತ್ನಿಸುತ್ತಿತ್ತು. ಬೆಂಗಳೂರು ಬುಲ್ಸ್ನ ಮ್ಯಾನೇಜ್ಮೆಂಟ್ ತಂಡ ಸೂಕ್ಷ್ಮವಾಗಿ ಆಟಗಾರರ ಮೇಲೆ ಕಣ್ಣಿಟ್ಟಿತ್ತು. ಅವರು ಕೇವಲ ಅನುಭವಿ ಆಟಗಾರರನ್ನು ಮಾತ್ರವಲ್ಲದೆ ಭವಿಷ್ಯದ ತಾರೆಗಳನ್ನು ಗುರುತಿಸುವಲ್ಲಿಯೂ ನಿರತರಾಗಿದ್ದರು. ಅದೇ ಸಮಯದಲ್ಲಿ ಒಬ್ಬ ಯುವ ಆಟಗಾರನ ಹೆಸರು ಬಿಡ್ಡಿಂಗ್ಗೆ ಬಂದಿತು, ಶುಭನ್ ರಾತೆ. ಆತ ಬೆಂಗಳೂರು ಬುಲ್ಸ್ ನಡೆಸಿದ ಕ್ಯಾಂಪೇನ್ಗಳಲ್ಲಿ ಮಿಂಚಿದ್ದ ಪ್ರತಿಭಾವಂತ. ಯುವ ಆಟಗಾರರ ನಡುವೆ ಆತ ತನ್ನ ವಿಭಿನ್ನ ಆಟದ ಶೈಲಿಯಿಂದ ಗಮನ ಸೆಳೆದಿದ್ದ. ಬುಲ್ಸ್ ಮ್ಯಾನೇಜ್ಮೆಂಟ್ ಆತನ ಸಾಮರ್ಥ್ಯವನ್ನು ಮೊದಲೇ ಅರಿತಿದ್ದರಿಂದ ಆತನ ಮೇಲೆ ಭಾರೀ ನಿರೀಕ್ಷೆಗಳಿದ್ದವು. ಬಿಡ್ಡಿಂಗ್ ಆರಂಭವಾಯಿತು. ಕೆಲವೇ ಕ್ಷಣಗಳಲ್ಲಿ ಬೆಂಗಳೂರು ಬುಲ್ಸ್ 9.10 ಲಕ್ಷ ರೂಪಾಯಿಗಳಿಗೆ ಶುಭನ್ ರಾತೆಯನ್ನು ತನ್ನ ತೆಕ್ಕೆಗೆ ತೆಗೆದುಕೊಂಡಿತು. ಈ ಸುದ್ದಿ ಹೊರಬಿದ್ದಾಗ ಅಭಿಮಾನಿಗಳು ಆಶ್ಚರ್ಯಚಕಿತರಾದರು. ಇಷ್ಟು ದೊಡ್ಡ ಮೊತ್ತಕ್ಕೆ ಒಬ್ಬ ಯುವ ಆಟಗಾರನನ್ನು ಖರೀದಿಸಿದ್ದು ಬುಲ್ಸ್ ತಂಡಕ್ಕೆ ಆತನ ಮೇಲೆ ಎಷ್ಟೊಂದು ವಿಶ್ವಾಸವಿದೆ ಎಂಬುದನ್ನು ತೋರಿಸುತ್ತಿತ್ತು. "ಗುರು, 9.10 ಲಕ್ಷಕ್ಕೆ ಬಂದಿದ್ದಾನೆ ಅಂದ್ರೆ ಇವನಲ್ಲಿ ಏನೋ ಇದೆ" ಎಂದು ಅಭಿಮಾನಿಗಳು ಪರಸ್ಪರ ಮಾತನಾಡಿಕೊಳ್ಳಲು ಶುರು ಮಾಡಿದರು. ಬುಲ್ಸ್ ಕ್ಯಾಂಪೇನ್ಗಳಲ್ಲಿ ಸೆಲೆಕ್ಟ್ ಆಗಿರೋ ಪ್ಲೇಯರ್ ಅಂದ್ರೆ ಖಂಡಿತ ಏನೋ ಸ್ಪೆಷಲ್ ಇರಲೇಬೇಕು. ಶುಭನ್ ರಾತೆ ಬಗ್ಗೆ ಹೆಚ್ಚಿನ ಮಾಹಿತಿ ಲಭ್ಯವಿರಲಿಲ್ಲ. ಆತ ರೈಡರ ಅಥವಾ ಡಿಫೆಂಡರ ಎಂಬುದು ಕೂಡ ಸ್ಪಷ್ಟವಾಗಿರಲಿಲ್ಲ. ಆದರೆ ಆತನ ಆಟದ ಶೈಲಿ ನೋಡಿದರೆ ರೈಡಿಂಗ್ ಮತ್ತು ಡಿಫೆಂಡಿಂಗ್ ಎರಡರಲ್ಲೂ ಆತನಿಗೆ ಸಾಮರ್ಥ್ಯವಿದೆ ಎಂದು ತೋರುತ್ತಿತ್ತು. ಆತನ ಜರ್ಸಿ ನಂಬರ್ 18 ಕೆಲವು ಅಭಿಮಾನಿಗಳಿಗೆ ವಿಶೇಷವಾಗಿ ಇಷ್ಟವಾಯಿತು. ಬುಲ್ಸ್ ತಂಡಕ್ಕೆ ಶುಭನ್ ರಾತೆ ಸೇರ್ಪಡೆಯಾಗಿದ್ದು ತಂಡದ ಹೊಸ ಶಕ್ತಿಯಾಗಿ ಪರಿಣಮಿಸುವುದರಲ್ಲಿ ಸಂಶಯವಿರಲಿಲ್ಲ. ಆತ ಸೀಸನ್ 12ರಲ್ಲಿ ಹೇಗೆ ಪ್ರದರ್ಶನ ನೀಡಲಿದ್ದಾನೆ ಎಂದು ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದರು. ಬುಲ್ಸ್ ತಂಡದ ಅಭಿಮಾನಿಗಳಂತೂ ಈ ಹೊಸ ಬುಲ್ ಅಖಾಡದಲ್ಲಿ ಅದ್ಭುತಗಳನ್ನು ಸೃಷ್ಟಿಸುತ್ತಾನೆ ಎಂದು ನಂಬಿದ್ದರು. ಈ ಆಕ್ಷನ್ನಲ್ಲಿ ಶುಭನ್ ಮಾತ್ರವಲ್ಲದೆ ಬೆಂಗಳೂರು ಬುಲ್ಸ್ ತಂಡಕ್ಕೆ ಇನ್ನೂ ಇಬ್ಬರು ಹೊಸ ಆಟಗಾರರು ಸೇರಿಕೊಂಡಿದ್ದರು. ಅವರ ಬಗ್ಗೆ, ಅವರ ಆಟದ ಬಗ್ಗೆ ಮತ್ತು ಅವರು ಬುಲ್ಸ್ ತಂಡಕ್ಕೆ ಹೇಗೆ ಸಹಾಯ ಮಾಡುತ್ತಾರೆ ಎಂಬುದರ ಬಗ್ಗೆ ಇನ್ನಷ್ಟು ಮಾಹಿತಿ ಹೊರಬರಲು ಕಾಯುತ್ತಾ ಪ್ರೊ ಕಬಡ್ಡಿ ಸೀಸನ್ 12ರ ರೋಮಾಂಚಕಾರಿ ಪಂದ್ಯಾವಳಿಗಾಗಿ ಕ್ರೀಡಾಭಿಮಾನಿಗಳು ಕಾತರದಿಂದ ಕಾಯುತ್ತಿದ್ದರು. ಶುಭನ್ ರಾತೆ ತನ್ನ ಬೆಲೆಗೆ ತಕ್ಕಂತೆ ಆಡುತ್ತಾನಾ ಇಲ್ಲವೇ ಎಂಬುದು ಅಖಾಡದಲ್ಲಿ ಆತನ ಪ್ರದರ್ಶನವನ್ನು ನೋಡಿದ ನಂತರವೇ ತಿಳಿಯಬೇಕಿತ್ತು. ಆದರೆ ಒಂದು ವಿಷಯ ಮಾತ್ರ ಖಚಿತವಾಗಿತ್ತು: ಬೆಂಗಳೂರು ಬುಲ್ಸ್ ತಂಡಕ್ಕೆ ಒಂದು ಹೊಸ ಯುವ ತಾರೆ ಸೇರಿಕೊಂಡಿದ್ದ. ಇನ್ನು ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.